ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಆಸೆ ಧಾರಾವಾಹಿಯಲ್ಲಿ ಶಾಂತಿಗೆ ತಾನು ಹೆತ್ತ ಮಗ ಸೂರ್ಯ ಅಂದರೆ ಆಗೋದೇ ಇಲ್ಲ. ಯಾವಾಗ ನೋಡಿದ್ರು ಶಾಂತಿ ಸೂರ್ಯನ ನೋಡಿದ್ರೆ ಸಿಡಿಮಿಡಿ ಅಂತಾನೇ ಇರ್ತಾಳೆ. ಹೆತ್ತ ತಾಯಿ ಮಗನ್ನೇ ಇಷ್ಟೊಂದು ದ್ವೇಷ ಮಾಡಬೇಕಾದ್ರೆ ಏನು ಬಲವಾದ ರೀಸನ್ ಒಂದು ಇರಲೇಬೇಕಲ್ವಾ? ಆ ರೀಸನ್ ಏನು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ನಿಮಗೆ ಆ ರೀಸನ್ ಏನು ಅಂತ ಗೊತ್ತಾಗಬೇಕಾದ್ರೆ ಪೂರ್ತಿ ಈ ವಿಡಿಯೋನ ನೋಡಿ. ಹಾಗೆ ನೀವು ಮೊದಲ ಬಾರಿ ನನ್ನ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದರಿಂದ ನನಗೆ ತುಂಬಾನೇ ಸಹಾಯ ಆಗುತ್ತೆ ಫ್ರೆಂಡ್ಸ್. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಹಾಗೆ ಎದುರುಗಡೆ ಇರೋ ಲೈಕ್ ಬಟನ್ ಮೇಲೆ ಒಂದು ಕ್ಲಿಕ್ಕಿನ ಪ್ರೆಸ್ ಮಾಡಿಬಿಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಆಸೆ ಧಾರಾವಾಹಿಯಲ್ಲಿ ಶಾಂತಿ 3 ಜನ ಗಂಡು ಮಕ್ಕಳು ಇರ್ತಾರೆ. ಅದರಲ್ಲಿ ಶಾಂತಿಗೆ ಸೂರ್ಯ ಅಂದ್ರೆ ಆಗ್ ಬರೋದೇ ಇಲ್ಲ. ಮನೋಜ ಅಂದ್ರೆ ತುಂಬಾನೇ ಇಷ್ಟ ಪಡ್ತಾ ಇರ್ತಾಳೆ. ಹೆತ್ತ ಮಗನ್ನೇ ಅವಳು ಸಿಕ್ಕಾಪಟ್ಟೆ ದ್ವೇಷ ಮಾಡ್ತಾ ಇರ್ತಾಳೆ. ಈ ಕಡೆ ತಾಯಿ ಪ್ರೀತಿ ಸಿಗದೆ ಸೂರ್ಯ ತುಂಬಾನೇ ಕೆಟ್ಟೋಗಿರ್ತಾನೆ. ಮೀನಾ ಅವನ ಲೈಫಲ್ಲಿ ಬಂದ್ಮೇಲೆ ಅವನಿಗೆ ಪ್ರೀತಿ ಅಂತ ಏನು ಅಂತ ಅರ್ಥ ಆಗಿರುತ್ತೆ. ಈ ಕಡೆ ಮೀನಾ ಮನೆ ಕಾಲಿಟ್ಟಾಗ್ಲಿಂದ ಮೀನಂಗೆ ಒಂದಲ್ಲ ಒಂದು ಕಿರುಕುಳ ಶಾಂತಿ ಕೊಡ್ತಾನೆ ಬಂದಿದ್ದಾಳೆ. ಸೂರ್ಯನ ಕೈ ಹಿಡ್ದ ತಪ್ಪಿಗೆ ಮೀನಾ ಅದನ್ನೆಲ್ಲ ಸಹಿಸ್ಕೊಂತಾನೆ ಇದ್ದಾಳೆ. ನಂತರ ಸೂರ್ಯ ಮೀನಾ ಮಧ್ಯನೂ ಲವ್ ಆಗುತ್ತೆ. ಅವರಿಬ್ರು ತುಂಬಾ ಅನ್ಯೋನ್ಯತೆಯಿಂದ ಜೀವನ ನಡ್ಸೋಕೆ ಶುರು ಮಾಡ್ತಾರೆ. ಆದ್ರೆ ಮೀನಂಗೆ ಶಾಂತಿ ಬೈಗುಳ ಮಾತ್ರ ತಪ್ಪಿದ್ದೇ ಅಲ್ಲ. ಮನೋಜ ಏನೇ ತಪ್ಪು ಮಾಡಿದ್ರು ವಹಿಸ್ಕೊಂಡ್ ಬರೋ ಶಾಂತಿ ಸೂರ್ಯ ತಪ್ಪು ಮಾಡ್ದೇನೆ ಪ್ರತಿದಿನ ಶಾಂತಿ ಬೈತಾನೆ ಇರ್ತಾಳೆ. ಈ ಕಡೆ ತುಂಬಾ ಆಸೆ ಪಟ್ಟು ರೋಹಿಣಿನ ಮನೆ ಸೊಸೆ ಮಾಡ್ಕೊಂತಾಳೆ. ಆದ್ರೆ ರೋಹಿಣಿ ಬ್ಯಾಕ್ ಗ್ರೌಂಡ್ ಅಲ್ಲಿ ಇರೋದೇ ಬರೀ ಸಮಸ್ಯೆಗಳ ಮೂಟೆ. ಇನ್ನೊಂದ್ ಕಡೆ ರಂಗನಾಥ್ ಶಾಂತಿನ ಬಿಟ್ಕೊಡಕ್ಕೂ ಆಗದೆ ಅವಳು ಮಾಡಿರೋ ತಪ್ಪನ್ನ ಸಹಿಸ್ಕೊಳ್ಳೋಕ್ಕೂ ಆಗದೆ ತುಂಬಾನೇ ಒದ್ದಾಡ್ತಿರ್ತಾನೆ. ಒಂದೊಂದ್ಸರಿ ಶಾಂತಿಗೆ ಬೈತಾನೆ, ಇನ್ನೊಂದ್ಸರಿ ಶಾಂತಿ ಊಟ ಬಿಟ್ಟಾಗ ತಾನು ಊಟ ಬಿಟ್ಟು ಶಾಂತಿ ಊಟ ಮಾಡೋ ತನಕ ಕಾಯ್ತಾ ಇರ್ತಾನೆ. ಒಂದೊಂದ್ಸರಿ ಮೀನಂಗೆ ಬೈಯುವಾಗ ಶಾಂತಿಗೆ ರಿಟರ್ನ್ ಬೈತಾನೆ ರಂಗನಾಥ್. ಇನ್ನೊಂದ್ಸರಿ ಶಾಂತಿ ಮೀನಂಗೆ ಬೈತಾ ಇದ್ರೂನು ಕೇಳಿಸ್ಕೊಂಡ್ರು ಕೇಳಿಸ್ಕೊಳ್ದೆ ಇರೋ ತರ ಇರ್ತಾನೆ. ಯಾಕಂದ್ರೆ ಶಾಂತಿ ಹತ್ರ ಮಾತಾಡಿ ಶಾಂತಿ ಬಾಯಿ ಮುಚ್ಚೋಕೆ ಯಾರಿಂದನೂ ಸಾಧ್ಯ ಇಲ್ಲ, ಅದಕ್ಕೋಸ್ಕರ. ಈ ಕಡೆ ರವಿ ಚಿಕ್ಕ ಮಗನಾಗಿರ್ತಾನೆ. ರವಿ ಮೇಲೂ ತುಂಬಾನೇ ಪ್ರೀತಿ ಇರುತ್ತೆ ಶಾಂತಿಗೆ. ಆದ್ರೆ ಮನೋಜ್ ಅಷ್ಟು ಪ್ರೀತಿ ಇರೋದಿಲ್ಲ. ರವಿ ಕೂಡ ಶ್ರುತಿ ಅನ್ನೋ ಹುಡುಗಿನ ಮದುವೆ ಆಗಿ ಮನೆ ಕರ್ಕೊಂಡ್ ಬಂದು ಜೀವನ ನಡೆಸ್ತಾ ಇದ್ರೆ ಈ ಕಡೆ ಶ್ರುತಿ ತುಂಬಾ ಬೋರ್ಡ್ ಆಗಿರ್ತಾಳೆ. ಅವಳು ಯಾವ್ದಕ್ಕೂ ಕೇರೇ ಮಾಡೋದಿಲ್ಲ. ಸತ್ಯ ಇದ್ದ ಕಡೆ ಅವಳು ಹಾಜರಾಗ್ತಾರೆ. ಅವರು ಇವರು ಅನ್ನೋ ಭೇದ ಭಾವನೆ ಇಲ್ಲ, ಎಲ್ರೂ ಒಂದೇ ರೀತಿಯಲ್ಲಿ ನೋಡ್ತಾಳೆ. ಅದರಲ್ಲೂ ಮೀನಾ ಅಂದ್ರೆ ಅವಳಿಗೆ ತುಂಬಾನೇ ಇಷ್ಟ. ಯಾಕಂದ್ರೆ ಮೀನನಿಂದ ಶ್ರುತಿಗೆ ತುಂಬಾನೇ ಸಹಾಯ ಆಗಿದೆ, ಅದಕ್ಕೋಸ್ಕರ. ಏನಪ್ಪ ಇವಳು ಬರೀ ಹರಿಕತೆನೆ ಮಾಡ್ತಾ ಇದ್ದಾಳೆ, ಏನ್ ಮ್ಯಾಟ್ರಿಗೆ ಬರ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಬರ್ತೀನಿ ಇರಿ. ನಾನು ಮೊದಲೇ ಹೇಳಿದ್ನಲ್ವಾ, ಪೂರ್ತಿ ವಿಡಿಯೋ ನೋಡಿ ನಿಮ್ಗೆ ಸತ್ಯ ಗೊತ್ತಾಗುತ್ತೆ ಅಂತ. ಇದಿಷ್ಟು ನಿಮ್ಗೆ ಗೊತ್ತಿರೋ ಇದು ಈ ಆಸೆ ಧಾರಾವಾಹಿಯ ಕತೆ. ನಿಮಗೆ ಗೊತ್ತಿಲ್ಲದೇನೋ ಒಂದ್ ಕತೆ ಇದೆ, ಹೇಳ್ತೀನಿ ಕೇಳಿ. ಶಾಂತಿಗೆ ನೀವು ಅನ್ಕೊಂಡ ಹಾಗೆ 3 ಜನ ಗಂಡು ಮಕ್ಳು ಇರೋದಲ್ಲ, ಶಾಂತಿಗಿರೋದು ಹೆಚ್ಚಲಾಗಿ 4 ಜನ ಗಂಡು ಮಕ್ಳು. ಮೊದಲನೇದಾಗಿ ಮನೋಜ್ ಇರ್ತಾನೆ, ಎರಡನೇದವನಾಗಿ ಸೂರ್ಯ ಇರ್ತಾನೆ, ಮೂರನೇವನು ಗಂಡ್ಮಗ ಆಗಿರ್ತಾನೆ. ಅವನು ನಿಮ್ಗೆ ಇದು ತನಕ ರಿವೀಲ್ ಮಾಡಿರೋದಿಲ್ಲ. ಇನ್ನು ನಾಲ್ಕನೇವನು ಚಿಕ್ಕವನು ರವಿ ಆಗಿರ್ತಾನೆ. ಫಸ್ಟ್ ಶಾಂತಿ ಬೆಂಗಳೂರಲ್ಲಿ ಸ್ಟೇ ಮಾಡ್ತಾ ಇರ್ಲಿಲ್ಲ. ಅವರು ಅತ್ತೆ ಊರು ಲಕ್ಕಿ ಊರಲ್ಲೇ ಅವರೆಲ್ಲರೂ ಸ್ಟೇ ಮಾಡ್ತಾ ಇರ್ತಾರೆ. ಈ ಕಡೆ ತುಂಬಾ ಚಿಕ್ಕವರಾಗಿರುವಾಗ ರವಿ ತುಂಬಾನೇ ಚಿಕ್ಕವನಾಗಿರ್ತಾನೆ. ಹಾಗಾಗಿ ಅವನು ಮನೇಲೆ ರೂಮಲ್ಲೇನೆ ಅವನನ್ನ ಆಟ ಆಡಕ್ಕೆ ಬಿಡ್ತಾರೆ. ಇನ್ನೊಂದ್ ಕಡೆ ಮನೋಜು, ಸೂರ್ಯ ಹಾಗೆ ಇನ್ನೊಬ್ಬ ಮೂರನೇ ಮಗ ಇರ್ತಾನಲ್ಲ, ಅವರು ಮನೆಯಿಂದ ಹೊರಗಡೆ ಅಂಗಳದಲ್ಲಿ ಆಟ ಆಡ್ತಾ ಇರ್ತಾರೆ. ಹಾಗೆ ಆಟ ಆಡ್ತಾ ಆಟ ಆಡ್ತಾ ಮನೋಜ ತಮ್ಮನ್ನ ಕರ್ಕೊಂಡು ಸ್ವಲ್ಪ ದೂರಕ್ಕೆ ಹೋಗ್ತಾ ಇರ್ತಾನೆ. ಅದನ್ನ ನೋಡ್ಕೊಂಡು ಸೂರ್ಯ, ಲೋ ಅಣ್ಣ ಅಲ್ಲಿ ಹೋಗ್ಬೇಡ ಕಣೋ, ಅಲ್ಲಿ ಕೆರೆ ಇದೆ, ಹೋಗ್ಬೇಡ ಕಣೋ ಅಂತ ಕರಿತಾ ಇದ್ರು ಅದನ್ನ ಕೇಳಿಸ್ಕೊಳ್ದೆ ಮನೋಜ ಮತ್ತೆ ಮನೋಜನ್ ತಮ್ಮ ಆ ಕಡೆ ಹೋಗ್ತಾ ಇರ್ತಾರೆ. ಈ ಕಡೆ ಮನೋಜ್ ಕೈಲಿರೋ ಬಾಲ್ನ ಅವನ್ ತಮ್ಮ ಕಸ್ಕೊಂಡಾಗ ಮನೋಜನಿಗೆ ಕೋಪ ಬರುತ್ತೆ. ಆಗ ಮನೋಜ, ಕೊಡೋ ನನ್ ಬಾಲ್ ಅದು, ಕೊಡೋ ಕೊಡೋ ಅಂತ ಕೇಳಿದಾಗ, ಏಯ್ ಅಮ್ಮ ಕೊಡ್ಸಿರೋದು ಎಲ್ರು ಒಟ್ಟಿಗೆ ಆಡಕ್ಕೆ, ನಾನ್ ಇದನ್ನ ಕೊಡಲ್ಲ ಅಂತ ಈ ಕಡೆ ಮೂರನೇ ಗಂಡ್ಮಗ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಮನೋಜಂಗೆ ಕೋಪ ಬರ್ತಿರುತ್ತೆ. ನೋಡು, ಸುಮ್ನೆ ನನ್ಗೆ ಕೊಟ್ರೆ ಸರಿ, ಅಮ್ಮ ಯಾವಾಗ್ಲೂ ನನ್ಗೆ ಫಸ್ಟು ಎಲ್ಲಾನು ಕೊಡ್ಸೋದು, ನಾನು ಯೂಸ್ ಮಾಡಿದ್ಮೇಲೆ ಅದೆಲ್ಲ ನಿಮಗ್ ಸಿಗ್ಬೇಕು, ಮೊದಲು ನನಗ್ ಕೊಡು, ನಾನ್ ಇಷ್ಟಪಟ್ಟಿದ್ದು ನಾನ್ ಯಾರಿಗೂ ಕೊಡೋದಿಲ್ಲ, ಕೊಡೋ ನನ್ಗೆ, ಇಲ್ಲಾಂದ್ರೆ ಅಮ್ಮನ ಹತ್ರ ಹೇಳಿ ಹೊಡಿಸ್ತೀನಿ ನೋಡು ಅಂತ ಮನೋಜ್ ಹೇಳಿದಾಗ, ಯಾರ ಹತ್ರ ಬೇಕಾದ್ರೂ ಹೇಳ್ಕೊ, ಯಾಕೆ ನೀನೇ ಅದನ್ನ ಯೂಸ್ ಮಾಡ್ಬೇಕಾ, ಒಟ್ಟಿಗೆ ಆಟ ಆಡೋಣ ಅಂತ ಮನೋಜನ್ ತಮ್ಮ ಹೇಳಿದಾಗ, ಇಲ್ಲ ಕಣೋ, ನಾನು ಆಟ ಆಡಿದ್ಮೇಲೆ ನಿಮಗ್ ಕೊಡ್ತೀನಿ, ನೀವು ಆಟ ಆಡ್ಕೊಡಿ, ಕೊಡೋ ಬಾಲ್ನ ಅಂತ ಮನೋಜ ಹಠ ಮಾಡಿದಾಗ, ಇಲ್ಲ ಕಣೋ ಕೊಡಲ್ಲ ಅಂತ ಇಬ್ರು ಜಗಳ ಆಡ್ತಾ ಇರ್ತಾರೆ. ಅದನ್ನ ನೋಡ್ಕೊಂಡು, ಏಯ್ ಯಾಕ್ರೋ ಈ ತರ ಜಗಳ ಆಡ್ತಿದ್ದೀರಾ, ಅಪ್ಪ ನೋಡಿದ್ರೆ ಅಷ್ಟೇ ಆಮೇಲೆ ಸರಿಯಾಗಿ ಹೊಡಿತಾರೆ, ಏಯ್ ನಂಗೆ ಬಾಲ್ ಅಂತೆ ಕೊಟ್ಬಿಡೋ, ಪರವಾಗಿಲ್ಲ ಹೋಗ್ಲಿ ಕೊಟ್ಬಿಡೋ, ನಾನು ನೀನು ಈ ಕಡೆ ಆಟ ಆಡ್ಕೊಳ್ಳೋಣ ಅಂತ ಹೇಳಿದಾಗ, ಏ ಹೋಗೋಣ ನೀನು ಯಾವಾಗ್ಲೂ ಈ ಮನೋಜಂಗೆ ಎಲ್ಲಾನು ಫಸ್ಟ್ ಸಿಗ್ಬೇಕಾ, ಈ ಸರಿ ನಾನು ಬಾಲ್ ಕೊಡೋದೇ ಇಲ್ಲ ಅಂತ ಚಿಕ್ಕ ತಮ್ಮ ಹಠ ಮಾಡ್ತಿರುವಾಗ ಅದನ್ನ ನೋಡ್ಕೊಂಡು ಮನೋಜಂಗೆ ಕೋಪ ಬರ್ತಿರುತ್ತೆ. ಹಾಗೆ ಅವನ ಕೈಯಿಂದ ಬಾಲ್ ಕತ್ಕೊಳಕಂತ ಹೋಗ್ತಾನೆ. ಅಷ್ಟರಲ್ಲಿ ಅಲ್ಲೇ ಕೆರೆ ಇರುತ್ತೆ, ಆಯ ತಪ್ಪಿ ಆ ಮೂರನೇ ಮಗ ನೀರಿಗೆ ಬಿದ್ದು ಹೋಗ್ತಾನೆ. ಅದರಿಂದ ಮನೋಜಂಗೆ ಫುಲ್ ಗಾಬರಿ ಆಗ್ಬಿಟ್ಟು ಓಡ್ ಬಂದು ಬಾಲನ್ನ ಸೂರ್ಯನ ಕೈಗಿಟ್ಟು ಅಲ್ಲಿಂದ ಗುಡುಗುಡು ಅಂತ ಮನೆಗೆ ಓಡ್ ಬರ್ತಾನೆ. ಇನ್ನೊಂದ್ ಕಡೆ ತಮ್ಮ ನೀರಿಗೆ ಬಿದ್ದಿದ್ ನೋಡಿ ಸೂರ್ಯನು ಸ್ವಲ್ಪ ನೀರಿಗೆ ಇಳಿದು ತಮ್ಮನ್ನ ಕಾಪಾಡಕ್ಕೆ ಪ್ರಯತ್ನ ಪಡ್ತಾ ಇದ್ರೆ ಅಲ್ಲಿ ರಭಸವಾಗಿ ನೀರ್ ಹರಿಯೋದ್ರ ಕಾರಣ ಸೂರ್ಯನ್ ಕಣ್ಮುಂದೆನೆ ಸೂರ್ಯನ್ ಚಿಕ್ಕ ತಮ್ಮ ನೀರಲ್ಲಿ ಕೊಚ್ಕೊಂಡು ಹೋಗ್ತಾ ಇರ್ತಾನೆ. ಈ ಕಡೆ ಯಾರಾದ್ರೂ ಸಹಾಯ ಮಾಡಿ, ನನ್ನ ತಮ್ಮ ನೀರಿಗೆ ಬಿದ್ದಿದ್ದಾನೆ ಅಂತ ಸೂರ್ಯ ಎಷ್ಟೇ ಕಿರಿಚ್ಕೊಂಡ್ರು ಸೂರ್ಯನ್ ತಮ್ಮನ್ ಕಾಪಾಡೋದಕ್ಕೆ ಅಲ್ಲಿ ಯಾರು ಇರ್ಲೂ ಇಲ್ಲ, ಯಾರು ಬರ್ಲೂ ಇಲ್ಲ. ಈ ಕಡೆ ಮನೋಜ ಗುಡುಗುಡು ಅಂತ ಓಡ್ ಬಂದ್ಕೊಂಡು ಜೋರಾಗಿ ಅಳ್ತಾ, ಅಮ್ಮ ಆ ಸೂರ್ಯ ಇದಾನಲ್ಲಮ್ಮ, ನನ್ನ ತಮ್ಮನ್ನ ನೀರಿಗೆ ತಳ್ಬಿಟ್ಟ ಅಮ್ಮ, ಎಷ್ಟೇ ಬೇಡ ಅಂದ್ರೂ ಕೇಳಲಿಲ್ಲ, ನೀರಿಗೆ ಅವನನ್ನ ತಳ್ಬಿಟ್ಟ ಅಮ್ಮ, ನನ್ನ ತಮ್ಮ ನನ್ನ ಕಣ್ಮುಂದೆ ಕೊಚ್ಕೊಂಡು ಹೋದ, ನಾನು ಅವನನ್ನ ಕಾಪಾಡಕ್ಕೆ ಎಷ್ಟೇ ಪ್ರಯತ್ನ ಪಟ್ಟರು ನನ್ನ ಕೈಯಿಂದ ಆಗಿಲ್ಲಮ್ಮ ಅಂತ ಮನೋಜ ಶಾಂತಿ ಹತ್ರ ಸುಳ್ಳು ಹೇಳ್ತಾ ಇರ್ತಾನೆ. ಅದನ್ನ ಕೇಳಿಸ್ಕೊಂಡು ಶಾಂತಿ ಹಾಗೆ ಕುಸ್ತು ಕೆಳಗಡೆ ಬಿದ್ದೋಗ್ತಾರೆ. ಈ ಕಡೆ ರಂಗನಾಥ್ ಲಕ್ಕಿ ಹಾಗೆ ಮನೆ ಕೆಲಸದವರೆಲ್ಲ ಓಡ್ ಬಂದು ಕೆರೆ ಹತ್ರ ನೋಡಿದಾಗ ಆಲ್ರೆಡಿ ನೀರು ತುಂಬಾ ರಭಸವಾಗಿ ಹರಿದ ಕಾರಣ ತುಂಬಾ ದೂರಕ್ಕೆ ಇವನು ಕೊಚ್ಕೊಂಡು ಹೋಗಿರ್ತಾನೆ. ಡೆಡ್ ಬಾಡಿ ಸಹ ಇವರಿಗೆ ಸಿಕ್ಕಿರೋದಿಲ್ಲ. ಕಡೆ ಸೂರ್ಯನ ನೋಡ್ಕೊಂಡು ಶಾಂತಿಗೆ ತುಂಬಾ ಕೋಪ ಬಂದು ಸೂರ್ಯನ್ ಕೆನ್ನೆಗೆ ರಪರಪ ಅಂತ ಬಡ್ದ್ಬಿಟ್ಟು, ಅವ್ನು ಹೋಗೋ ಬದಲು ನೀನಾದ್ರೂ ಹೋಗ್ಬಾರ್ದಿತ್ತೇನೋ, ಚಿಕ್ಕ ವಯಸ್ಸಿಂದ ಇನ್ನೊಬ್ರ ಮೇಲೆ ಕೈ ಮಾಡ್ಕೊಂಡೇ ಬೆಳೆದಿದ್ಯಲ್ಲೋ, ಎಷ್ಟು ಸರಿ ಹೇಳಿದ್ದೀನಿ ನಿನ್ಗೆ ಕೋಪನ ಹಿಡಿತದಲ್ಲಿ ಇಟ್ಕೋ ಅಂತ, ಆದ್ರೆ ನನ್ ಮಗನ್ನೇ ಸಾಯಿಸ್ಬಿಟ್ಟಿಯಲ್ಲೋ ಪಾಪಿ, ನೀನ್ ನನ್ ಕಣ್ ಮುಂದೆ ಇರ್ಬೇಡ ತೊಲ್ಗು ಅಂತ ಶಾಂತಿ ಅವತ್ತಿಂದ ಸೂರ್ಯನ ಹೇಟ್ ಮಾಡಕ್ ಶುರು ಮಾಡ್ತಾರೆ.
ಶಾಂತಿ ಮನೆಗೆ ಬಂದ ತಕ್ಷಣ ಪೊಲೀಸರಿಗೆ ಫೋನ್ ಮಾಡ್ತಾರೆ. ಈ ಕಡೆ ಪೊಲೀಸ್ ಬಂದು ಸೂರ್ಯನ ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಸೂರ್ಯನಿಗೆ ಒಂದು ಅರ್ಥನೇ ಆಗೋದಿಲ್ಲ. ಸ್ಟೇಷನ್ಗೆ ರಂಗನಾಥ್ ಸೂರ್ಯನ ನೋಡಕ್ ಬಂದಾಗ ನಡೆದಿರೋ ವಿಷಯನೆಲ್ಲ ರಂಗನಾಥ್ ಹತ್ರ ಸೂರ್ಯ ಹೇಳ್ತಾನೆ, ಅಪ್ಪ ಯಾಕಪ್ಪ ಅಮ್ಮ ನನ್ ಮೇಲೆ ಅಷ್ಟೊಂದು ಕೋಪ ಮಾಡ್ಕೊಂಡಿದ್ದಾರೆ, ನಾನೇನಪ್ಪ ಮಾಡ್ದೆ? ನಾನು ಅಮ್ಮನ ಕಾಪಾಡಕ್ಕೆ ಪ್ರಯತ್ನ ಪಟ್ಟೆ, ನನ್ನ ಕೈಯಿಂದ ಆಗಿಲ್ಲ, ಅದಕ್ಕೆ ಅಮ್ಮನ ಕೋಪ ಮಾಡ್ಕೊಂಡಿರೋದು ಅಂತ ಸೂರ್ಯ ಕೇಳಿದಾಗ ಅದನ್ನ ಕೇಳಿಸ್ಕೊಂಡು, ನೋಡು ಈ ಸತ್ಯ ನೀನ್ ನನಗೆ ಹೇಳಿದ್ಯಲ್ಲ, ಈ ಸತ್ಯ ಯಾರಿಗೂ ನೀನು ಹೇಳ್ಬಾರ್ದು. ನಾವು ಇವತ್ತು ಊರ್ ಬಿಟ್ಟು ಹೋಗ್ತಾ ಇದೀವಿ, ಸ್ವಲ್ಪ ದಿನದಲ್ಲಿ ನಿನಗೆ ಬೇಲ ಸಿಗುತ್ತೆ. ಅಮ್ಮಂಗೆಲ್ಲಾನು ಹೇಳಿದ್ದೀನಿ, ಅಮ್ಮನ ಜೊತೆಗೆ ನೀನು ಮುಂದೆ ಇರಬೇಕು. ಈಗ ನೀನು ಹೇಳಿರೋ ಸತ್ಯ ನನಗೂ ಅಮ್ಮಂಗೂ ನಿನಗೂ ಮೂರ್ ಜನ ಬಿಟ್ಟು ಬೇರೆ ಯಾರಿಗೂ ಗೊತ್ತಾಗಬಾರ್ದು ಅಂತ ರಂಗನಾಥ್ ಪ್ರಾಮಿಸ್ ತಗೊಂಡಿರ್ತಾರೆ. ಈ ಕಡೆ ಹಾಗಾಗಿ ಶಾಂತಿಗೆ ಈ ವಿಷಯ ಗೊತ್ತಿರೋದಿಲ್ಲ. ಯಾಕಂದ್ರೆ ಶಾಂತಿ ಮಗ ಸತ್ತೋಗಿರೋದು ಮಾನಸಿಕ ಒತ್ತಡಕ್ಕೆ ಒಳಗಾಗಿರ್ತಾರೆ. ಹಾಗಾಗಿ ಅವಳನ್ನ ಊರ್ ಬಿಡೋ ಪರಿಸ್ಥಿತಿ ಬಂದಿರುತ್ತೆ, ಬೆಂಗಳೂರಿಗೆ ಬಂದಿರ್ತಾರೆ. ಅದರಿಂದ ಸೂರ್ಯ ಸ್ವಲ್ಪ ದಿನ ಬಿಟ್ಟು ರಿಲೀಸ್ ಆಗಿ ಲಕ್ಕಿ ಜೊತೆಗೆ ಬೆಳಿತಾನೆ. ಅಮ್ಮ ಇಲ್ದ ಕಾರಣ ಅವನು ತುಂಬಾನೇ ಕುಡಿಯೋದು, ಕೋಪ ಮಾಡ್ಕೊಳ್ಳೋದು, ಅಮ್ಮನ ನೆನಪಲ್ಲಿ ಕೊರಗೋದು ಮಾಡಿ ಮಾಡಿ ಈ ತರ ಕೋಪಿಷ್ಟನಾಗಿ ಬೆಳಿತಾನೆ. ಇನ್ನೊಂದ್ ಕಡೆ ನನ್ ಮಗ ಮನೋಜ ಕೊಚ್ಕೊಂಡು ಹೋಗ್ತಿರೋ ಮಗನ ಕಾಪಾಡಕ್ಕೆ ಪ್ರಯತ್ನ ಪಟ್ಟರು ಕಾಪಾಡಕ್ಕಾಗಿಲ್ಲ ಅಂತ ಮನೋಜನ್ ಮೇಲೆ ಸಿಂಪತಿ ಕ್ರಿಯೇಟ್ ಆಗಿರುತ್ತೆ ಶಾಂತಿಗೆ. ಹಾಗಾಗಿ ಮನೋಜನ್ನ ತುಂಬಾ ಪ್ರೀತಿಯಿಂದ ನೋಡ್ಕೊಳ್ಳೋಕೆ ಶುರು ಮಾಡ್ತಾರೆ. ಈ ಕಡೆ ಅದ್ ಯಾವ್ದು ಅರಿವೇ ಇಲ್ಲದೆ ರಂಗನಾಥ್ ಸೂರ್ಯಂದೇ ತಪ್ಪು ಅನ್ನೋ ರೀತಿಯಲ್ಲಿ ಶಾಂತಿ ಮುಂದೆ ಸೈಲೆಂಟ್ ಆಗಿ ಬಾಯಿ ಮುಚ್ಕೊಂಡು ಇರ್ತಾರೆ. ಈ ಎಲ್ಲಾ ಸ್ಟೋರಿನೂ ಸೂರ್ಯ ಒಂದಿನ ಮೀನನ ಹತ್ರನೂ ಹೇಳ್ಕೊಂತಾನೆ. ಹೇಳ್ಕೊಳ್ಳುವಾಗ ಮೀನಂಗೆ ತುಂಬಾನೇ ಅಳು ಬರ್ತಾ ಇರುತ್ತೆ, ಸೂರ್ಯನೂ ಅಳ್ತಾ ಇರ್ತಾರೆ. ಆದ್ರೆ ರೀ, ನೀವು ಸ್ಟೇಷನ್ ಇಂದ ಹೊರಗಡೆ ಬಂದ್ಮೇಲೆ ನಿಮ್ದು ಯಾವ್ದು ತಪ್ಪಿಲ್ಲ ಅಂತ ನೀವು ಹೇಳ್ಬೋದಿತ್ತಲ್ಲ ಅಂತ ಹೇಳಿದಾಗ, ಅಮ್ಮ ಇದನ್ನೆಲ್ಲ ಮರೆತು ಆಲ್ರೆಡಿ ಮುಂದಕ್ಕೆ ಹೋಗಿದ್ದಾರೆ, ಮತ್ತೆ ನಾನು ಇದನ್ನೆಲ್ಲ ಹೇಳಿ ಅಮ್ಮನ್ನ ಮತ್ತೆ ಡಿಪ್ರೆಷನ್ಗೆ ಒಳಗ ಮಾಡೋಕ್ಕೆ ಇಷ್ಟ ಇರಲಿಲ್ಲ. ಅದು ಅಲ್ಲದೆ ನಾನು ಅಪ್ಪಂಗೆ ಭಾಷೆ ಕೊಟ್ಟಿದ್ದೆ, ಈ ವಿಷಯನ ನಾನು ಯಾರ ಹತ್ರನೂ ಹೇಳಲ್ಲ ಅಂತ. ಹಾಗಾಗಿ ಈ ವಿಷಯ ಈಗ ಲಕ್ಕಿನೂ ಮರ್ತಿದ್ದಾರೆ, ನಾನು ಮರ್ತಿದ್ದೀನಿ. ಅಮ್ಮ ನನ್ನನ್ನ ದ್ವೇಷಿಸ್ಕೊಂಡಾದ್ರೂ ಪರವಾಗಿಲ್ಲ, ನೆಮ್ಮದಿಯಾಗಿರ್ಲಿ, ಒಟ್ನಲ್ಲಿ ಅಮ್ಮ ಖುಷಿಯಾಗಿರ್ಬೇಕು ಅಷ್ಟೇ ಅಂತ ಸೂರ್ಯ ಕಣ್ಣೀರು ಒರ್ಸ್ಕೊಂತ ಹೇಳ್ತಿರುವಾಗ, ಆದ್ರೆ ನೀವೇನು ಚಿಂತೆ ಮಾಡ್ಬೇಡಿ ರೀ, ಸತ್ಯ ಯಾವತ್ತಿದ್ರೂ ಬೂದಿ ಮುಚ್ಚಿರೋ ಕೆಂಡಂತರ ಒಂದಲ್ಲ ಒಂದಿನ ಹೊರಗಡೆ ಬರ್ಲೇಬೇಕು ಅಂತ ಹೇಳಿದಾಗ, ಹೋ ಹೋ ಮೀನೇಶ್ವರಿ, ಹಾಗಂತ ನೀನೇನಾದ್ರೂ ಸಕ್ಕರೆ ಮುಂದೆ ಹೇಳ್ಬಿಟ್ಟಿಯ, ನಾನು ಅಪ್ಪಂಗೆ ಭಾಷೆ ಕೊಟ್ಟಿದ್ದೀನಿ, ಆಮೇಲೆ ಅಪ್ಪನ್ನು ನನ್ನಿಂದ ದೂರ ಮಾಡ್ಬೇಡ ಅಂತ ಹೇಳಿದಾಗ ನಾನೇನು ಹೇಳಲ್ಲ ರೀ, ಆದ್ರೆ ನ್ಯಾಯ ಅನ್ನೋದು ಇದ್ದೇ ಇರುತ್ತೆ. ನೀವು ತಪ್ಪು ಮಾಡಿಲ್ಲ ಅಂತ ನಿಮ್ಮ ಅಮ್ಮಂಗೆ ಒಂದಲ್ಲ ಒಂದಿನ ಗೊತ್ತಾಗಿ ನಿಮ್ಮ ಅಮ್ಮನ ಪ್ರೀತಿ ನಿಮ್ಗೆ ವಾಪಸ್ಸು ಸಿಕ್ಕೇ ಸಿಗುತ್ತೆ, ನೋಡ್ತಾ ಇರಿ ಅಂತ ಸೂರ್ಯನ್ ತಪ್ಕೊಂಡು ಸೂರ್ಯನಿಗೆ ಸಮಾಧಾನ ಮಾಡ್ತಾಳೆ ಮೀನಾ. ಇಷ್ಟೇ ಫ್ರೆಂಡ್ಸ್, ನಿಮ್ಗೆ ಗೊತ್ತಾಯ್ತಲ್ವಾ ಈಗ ಶಾಂತಿ ಸೂರ್ಯನ ಯಾಕೆ ಇಷ್ಟೊಂದು ಹೇಟ್ ಮಾಡ್ತಾ ಇದ್ದಾರೆ ಅಂತ. ಇದರಲ್ಲಿ ಒಂದು ವಿಚಿತ್ರ ಅಂದ್ರೆ ಎಲ್ಲ ಸತ್ಯ ಗೊತ್ತಿದ್ದು ರಂಗನಾಥ್ ಬಾಯಿ ಮುಚ್ಕೊಂಡಿರೋದೇ ಒಂದು ವಿಪರ್ಯಾಸ. ರಂಗನಾಥಿಂದ ಸೂರ್ಯನಿಗೆ ದೊಡ್ಡ ಅನ್ಯಾಯನೇ ಆಗಿದೆ. ಮನೋಜ್ ಮಾಡಿದ್ದೆಲ್ಲ ಸರಿ, ಸೂರ್ಯ ಏನೇ ಮಾಡಿದ್ರು ತಪ್ಪು, ದೊಡ್ಡ ಶಿಕ್ಷೆನೇ ಅನುಭವಿಸ್ತಾ ಇದ್ದಾನೆ. ಈ ಸತ್ಯ ಯಾವಾಗ ಹೊರಗಡೆ ಬರುತ್ತೋ? ನನ್ಗನ್ಸೋ ಪ್ರಕಾರ ನೀರಲ್ಲಿ ಕೊಚ್ಕೊಂಡು ಹೋಗಿರೋ ಸೂರ್ಯನ್ ತಮ್ಮ I think ಬದುಕಿರ್ಬೇಕು. ಫ್ಯೂಚರ್ ಅಲ್ಲಿ ಅವ್ನು ಬರ್ತಾನೆ ಅನ್ಸುತ್ತೆ. ಬಂದಾಗ ಆ ಹುಡುಗನಿಗೆ ಏನಾದ್ರೂ ನೆನ್ಪಿದ್ರೆ ಮನೋಜೆ ಮಾಡಿದ್ದು ಅಂತ ಸತ್ಯ ಹೇಳಿದ್ರು ಹೇಳ್ಬಹುದು. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅದರಿಂದ ನನಗೆ ತುಂಬಾನೇ ಸಹಾಯ ಆಗುತ್ತೆ. ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಅಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್ ಫ್ರೆಂಡ್ಸ್.